ಮನೆಯಾಗ ಇದ್ದಾಳೋ ಇಲ್ವೋ ಸೂಜಿ? ಏನು ಉಪ್ಪಿನಕಾಯಿ ಮಾಡಕ್ ಹೋಗೋಳು ಏನೋ ಉಪ್ಪಿನಕಾಯಿ ಶೆಡ್ ಹತ್ರನ. ಹ್ಮ್ ಕಾಂತ ಮಾತಾಡ್ಸು, ಯಾರನ್ನ ಇದಾರೋ ಇಲ್ವೋ?
ಕರಿಯಪ್ಪ ಕರಿ, ನಿನ್ನ ಮದುವೆ ಆಗೋ ಹುಡುಗಿ ಇದ್ದಾಳೇನೋ ಕರಿ.
ಅಯ್ಯೋ ಸುಮ್ಮನಿರಪ್ಪ, ರೇಗಿಸ್ಬೇಡ. ಅತ್ತೆ ಇರ್ಬೇಕೇನೋ, ಕರಿತೀನಿ. ಅತ್ತೆ ಅತ್ತೆ.
ಅಯ್ಯ ಕಾಂತವ್ರೆ, ಮಾವ, ಅತ್ತೆ, ಇದೇನಿದೆ ಇದ್ದಕ್ಕಿದ್ದಂಗೆ ಬಂದ್ಬಿಟ್ರಿ? ಅತ್ತಿಗೆ, ಪಾಪು ಎಲ್ರು ಚೆನ್ನಾಗಿದ್ರ ಮಾವ?
ಹ್ಞೂ ನಮ್ಮ ಸೂಜಿ, ಎಲ್ಲರೂ ಚೆನ್ನಾಗಿದ್ದಾರೆ. ಹಾಂ, ನಾವಿವತ್ತು ಒಂದು ಮುಖ್ಯವಾದ ವಿಷಯ ಮಾತಾಡೋಣ ಅಂತ ಬಂದ್ವಿ ನಿಮ್ಮ ಮನೆಗೆ. ಹಾಂ, ಹೇಳ್ ಕಳ್ಸೋಣ ಅಂತ ಅಂದ್ಕೊಂಡ್ವಿ. ಏ ಬಿಡು, ಇನ್ನೇನು ಹೇಳ್ ಕಳ್ಸೋದು, ಹಂಗೆ ಹೋದ್ರಾಯ್ತು, ಇನ್ಯಾರು ಬರೋರು ಇರಲಿಲ್ಲ ಈ ಕಡೆಗೆ ಹೇಳ್ ಕಳ್ಸೋಕ್ಕೆ, ಅದಕ್ಕೆ ನಾವೇ ಬಂದ್ಬಿಟ್ವಿ. ಹಾಂ.
ಹೌದಾ, ಏನ್ ವಿಷಯ ಮಾವ?
ಅಲ್ಲ, ನಮ್ಮನ್ನ ಇಲ್ಲೇ ನಿಲ್ಲಿಸ್ಕೊಂಡು ಎಲ್ಲ ಕೇಳ್ತೀಯೋ ಅಥವಾ ಒಳಗೆ ಕರಿತೀಯೋ?
ಅಯ್ಯೋ ಕ್ಷಮಿಸಿ ಮಾವ, ಬರ್ರಿ ಒಳಕ್ಕೆ, ಒಳಕ್ ಬರ್ರಿ. ಕಾಂತಾವ್ರೆ, ಅತ್ತೆ, ಮಾವ, ಕೂತ್ಕೊಳ್ಳಿ. ಎಲ್ಲಮ್ ಸುಜಿ, ನಿಮ್ಮ ಅಣ್ಣಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಪ್ಪಯ್ಯ ಇಲ್ಲ? ನಮ್ಮ ಅಪ್ಪಯ್ಯ ಈ ಎಮ್ಮೆ ಹೊಡ್ಕೊಂಡು ಹೋಗೈತೆ. ನಮ್ಮಮ್ಮಯ್ಯ ಅದೇ ಇದ್ರ ಹತ್ರ, ಆ ಇದು ಉಪ್ಪಿನಕಾಯಿ ಶೆಡ್ ಹತ್ರ ಒಂದ್ ಸ್ವಲ್ಪ ಕೆಲಸ ಇತ್ತು, ಪಾತ್ರೆ ಎಲ್ಲ ತೊಳಿಬೇಕಾಯ್ತು, ಅಲ್ಲಿಗೆ ಹೋಗೈತೆ. ನಾನು ಇವಾಗ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟ್ರೊಳಗೆ ನೀವು ಬಂದ್ರಿ. ಹ್ಮ್ ಕೂತ್ಕೊಳ್ಳಿ, ಬರುತ್ತಿವಾಗ ಅಮ್ಮಯ್ಯ. ಏನಮ್ ಸುಜಿ ಹಂಗ್ ನೋಡ್ತಾ ಇದೀಯಾ? ಏನಿಲ್ಲತ್ತೆ, ಇದು ಹೂವ ಹಣ್ಣು ಅರಿಶಿನ ಕುಂಕುಮ ಎಲ್ಲ ತಂದಿದ್ದೀರಲ್ಲ, ಏನಕ್ಕೆ ಅಂತ?
ಏನೂ ಇಲ್ಲಮ್ಮ, ನಿನ್ನ ನನ್ನ ಮಗುಗೆ ಮದುವೆ ಮಾಡ್ಕೊಂಬನ ಅಂತೇಳಿ ನಿಮ್ಮಮ್ಮನೂ ನಿಮ್ಮಪ್ಪನೂ ಕೇಳ್ಕೊಂಡು ಒಪ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಹ್ಞೂ.
ಆ ಹೌದಾ? ಅಯ್ಯೋ ಅಯ್ಯೋ ರೀ, ಪಾಪ ಹುಡುಗಿ ನಾಚಿಕೆ ಆಗುತ್ತೆ, ನೀವ್ ಹಂಗೆ ಇದ್ದಿದ್ದಂಗೆ ಹೇಳ್ಬಿಟ್ರೆ. ಸುಮ್ಮನಿರ್ರಿ. ಹಾ, ಅವಳ ಹತ್ರ ಮಾತಾಡೋ ಮಾತಾ ಇದು, ಅದು ಅವರಪ್ಪ ಅಮ್ಮ ಇದ್ದಾಗ ಮಾತಾಡ್ಬೇಕು. ಸುಜಿ, ನಿಮ್ಮ ಅಮ್ಮಯ್ಯ ಬರ್ಲಿ, ಇರಮ್ಮ ಮಾತಾಡೋಣ.
ಅದ್ರಾಗ ಏನೇ ಐತೆ, ಇರೋ ಸತ್ಯನೇ ಹೇಳ್ತಾ ಇದ್ದೀನಿ. ಸೂಜಿ, ಏನಮ್ಮ ನನ್ನ ಮಗುನ ಮದುವೆ ಆಗಕ್ಕೆ ನಿನ್ಗಿಷ್ಟನಾ? ಹಾಂ, ಅವನಂತೂ ತುದಿಗಾಲಲ್ಲಿ ನಿಂತ್ಕೊಬಿಟ್ಟಿದ್ದಾನೆ ನಿನ್ನ ಮದುವೆ ಆಗಕ್ಕೆ. ನಿನಗಿಷ್ಟನೋ ಇಲ್ವೋ ಹೇಳ್ಬಿಡು.
ಅಯ್ಯೋ ರೀ, ಹಂಗೆ ಹೆಣ್ಮಕ್ಳು ನಂಗೆ ಎದುರುಗಡೆ ನಿಲ್ಲಿಸ್ಕೊಂಡು ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ? ಪಾಪ ಅವಳಿಗೆ ನಾಚಿಕೆ ಆಗುತ್ತೆ. ಸುಮ್ಮನೆ ಇರ್ರಿ, ನೀವು ರೇಗಿಸ್ಬೇಡ್ರಿ ಅವಳನ್ನ. ಹಾ ದೇವಮ್ಮ, ಸಾವ್ಕಾರ್ರಿ ಯಾವಾಗ ಬಂದ್ರಿ? ಅಯ್ಯೋ ಈಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಣಕ್ಕ. ಹಾ, ನೀನು ಎಲ್ಲ ಉಪ್ಪಿನಕಾಯಿ ಶೆಡ್ ಹತ್ರ ಹೋಗಿದ್ಯಾ ಅಂತನ ನಿನ್ ಮಗಳು ಸೂಜಿ ಹೇಳ್ತಾ ಇದ್ಲು. ಹಾ ಹೌದಾ? ಇದೇನಿದು, ಒಂದ್ ಮಾತನ್ನು ಹೇಳ್ ಕಳಿಸ್ಲಿಲ್ಲ, ತಾಂಬೂಲ ಸಮೇತ ಬಂದ್ಬಿಟ್ಟಿದೀರಾ? ಹ್ಞೂ ಕಣಕ್ಕ, ಇನ್ನೇನು ಹೇಳೋದೈತೆ, ನೀವು ಆಲೆ ಒಪ್ಕೊಂಡಿದ್ರಿ, ನಮಗೂ ಒಪ್ಕೆ ಇತ್ತು, ಅದಕ್ಕೆ ಹೆಣ್ಣೋಡೋ ಶಾಸ್ತ್ರನ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾ, ನಮ್ಮ ಮನೆಯವರು ಸೂಜಿನ ಕೇಳ್ತಾ ಇದ್ರು, ನೀವಿರ್ಲಿಲ್ವಲ್ಲ, ನನ್ನ ಮಗನ್ ಮದ್ವೆ ಆಗಕ್ಕೆ ನಿನ್ಗೆ ಇಷ್ಟನಾ ಅಂತಿದ್ರು. ಪಾಪ ಸೂಜಿ ನಾಚ್ಕೊಂತಿದ್ಲು. ಹಾ, ಮತ್ತೆ ಈ ಹೆಣ್ಮಕ್ಳಿಗೆ ಎಷ್ಟೇ ಆಗ್ಲಿ ನಾಚಿಕೆನೇನು ಭೂಷಣ ಅಲ್ವಾ? ಯಾರು ಎದುರುಗಡೆಗೆ ಹೇಳಕ್ ಇಷ್ಟಪಡಲ್ಲ, ಮನಸ್ನಾಗ ಇರುತ್ತೆ ಆಸೆ, ಅವಳಿಗೂ ಇಷ್ಟನೇ ನಿಮ್ಮ ಮಗನ್ ಕಂಡ್ರೆ. ಆದ್ರೆ ನಮ್ಮ ಹತ್ರ ಹೇಳಿದಾಳೆ, ನಿಮ್ಮ ಹತ್ರ ಹೇಳಕ್ ಒಂದಿಟ್ಟು ನಾಚಿಕೆ ಪಡ್ತಾಳೆ ಅಷ್ಟೇನೆ. ಹಾ, ಇನ್ನೇನು ನಮಗೂ ಒಪ್ಪಿಗೆ ಐತೆ, ನನ್ನ ಮಗನೂ ಬರ್ತಾನೆ, ಇನ್ನೇನು ಮದ್ವೆ ಮಾತುಕತೆ ಆಡ್ಬಿಡಣ.
ಎಲ್ಲಕ್ಕ ಶಾಂತಕ್ಕಯ್ಯ, ಹಾಂ ಅವಣ್ಣ ಇರೋದೇ ಇಲ್ಲಮ್ಮ ಯಾವಾಗ ಬಂದ್ರೂ.
ಅಯ್ಯೋ ಅಯ್ಯಪ್ಪ ಹಂಗೆ ಸಾವ್ಕಾರ್ರೆ, ಮನೆಯಾಗ ಅಂಬದಿರಲ್ಲ, ಎಮ್ಮೆ ಹೊಡ್ಕೊಂಡು ಹೋಗುತ್ತೆ, ಅಲ್ಲೆಲ್ಲ ಕುಕ್ಕೊಂಡು ಬಿಡಿ ಸೇದುತ್ತೆ. ಬಿಡ್ರಿ, ಅಯ್ಯಪ್ಪಂದೇನು ತಲೆ ಕೆಡಿಸ್ಕೋಬೇಡ್ರಿ, ನಾನು ಹೇಳಿದ್ದೀನಿ ಆಲೇನೆ. ಸರಿ ಆಯ್ತು, ನೀವು ಹೆಂಗೆ ತಿಳಿತೈತೆ ಹಂಗೆ ಮಾಡ್ರಿ, ನನ್ನ ಮಗಳು ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಹೇಳುತ್ತೆ ಅಯ್ಯಪ್ಪನ. ಹಾಂ ಚೆನ್ನಾಗಿಲ್ಲ ಹಂಗಂದ್ರೂ ಎಮ್ಮೆ ಹೊಡ್ಕೊಂಡು ಹೋಗೋರು ಯಾರು ಇಲ್ವಲ್ಲ, ಎಲ್ಲನ ತೋಟದಾಗ ಬಿಡ್ಕೊಂಡು ಒಂದು ಚೆನ್ನಾಗಿ ಕುಕ್ಕೊಂಡು ಅಡ್ಡಾಡ್ಸ್ಕೊಂಬರ್ತೀನಿ ಅಂತ ಹೋಗುತ್ತೆ. ಹಾಂ ಏನು ಶಾನೆ ದೂರ ಏನು ಹೋಗಲ್ಲ, ಇಲ್ಲೇ ಊರ್ ಮಗಳ ಹೊಲದಕ್ಕೆ ಅದನ್ನ ತೋಟಕ್ಕೆ ಹೊಡ್ಕೊಂಡು ಹೋಗುತ್ತೆ. ಹಾಂ ಸೂಜಿ ಹೋಗಮ್ಮ, ಅವ್ರು ಸರ್ಗುನು ಕಾಪಿ ತಾಂಬ್ರಿಗೆ ಹೋಗಿ. ಹಾಂ ಸರಿ ಅಮ್ಮ, ಆಯ್ತು ತಗೊಂಬರ್ತೀನಿ. ಕುತ್ಕೊಳಕ ಶಾಂತಕಯ್ಯ, ಕುತ್ಕ.
ಇನ್ನೇನಮ್ಮ ಶಾಂತಮ್ಮ, ನಮಗೂ ಒಪ್ಪಿಗೆ ಆಗೈತೆ, ನಿಮಗೂ ಒಪ್ಪಿಗೆ ಆಗೈತೆ, ನಿನ್ನ ಮಗಳಿಗೂ ಒಪ್ಪಿಗೆ ಅಂದರೆ ಇನ್ನೇನು ತಾಂಬೂಲ ತಗೋಬೋದಲ್ಲ? ಹಾಂ
ಮಗನೂ ಬರ್ತಾನೆ, ಇರ್ರಿ ಸಾವ್ಕಾರ್ರೆ. ಹಾ
ಹೌದಾ, ಚೆನ್ನಾಗಿ ಟ್ಯಾಕ್ಟ್ರ್ ಕೆಲ್ಸಕ್ಕೆ ಹೋಗ್ತಾನಾ ಅಥವಾ ನೇತ್ರ ಇಲ್ಲ ಅಂತ ಹೇಳಿ ಅಲ್ಲಿ ಇಲ್ಲಿ ಅಲಿಯಕ್ಕೆ ಹೋಗ್ತಾನ ಗಿರೀಶ?
ಇಲ್ಲ ಸಾವ್ಕಾರ್ರೆ, ದಿನ ಕೆಲ್ಸಕ್ಕೆ ಹೋಗ್ತಾನೆ. ಹ್ಞೂ ಅಲ್ಲೇ ಅವಾಗಲೇ ಬಂದು ಎಲ್ಲ ಹೋದ, ಇವತ್ತು ಮಧ್ಯಾಹ್ನಕ್ಕೆ ಬಂದ, ಇಲ್ಲೇ ಎಲ್ಲ ಹೊರಗಡೆಗೆ ಹೋಗಿ ಬರ್ತೀನಿ ಅಂತ ಹೋಗವನೆ, ಬರ್ತಾನಿರ್ರಿ. ಹಾ ಆಗೋ ನಮ್ಮ ಮಗ ಬಂದ ನೋಡ್ರಿ. ಹಾ ಬಾರಗಿರಿ ಬಾ, ನಿಮ್ಮ ಅತ್ತೆ ಮಾವ ಆಮೇಲೆ ಅವ್ರ ಮಗ ಎಲ್ಲರೂ ಬಂದಿದ್ದಾರೆ.
ಹೌದಾ ಮಾವ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಅಲ್ಲ, ಮೊನ್ನೆ ಇನ್ನೂ ನಾವೇ ನೋಡ್ಕೊಂಡ್ ಬಂದ್ವಲ್ಲ, ಇದಕ್ಕಿದ್ದಂಗೆ ಬಂದಿದ್ದೀರಾ, ಏನು ವಿಷಯ ಏನಮ್ಮ?
ಅದೇ ಕಣು, ಹೇಳಿರ್ಲಿಲ್ವಾ, ಸೂಜಿನ ಅವ್ರ ಮಗುಗೆ ಮದುವೆ ಮಾಡ್ಕೋಬೇಕು ಅಂತ ಇದ್ದಾರೆ ಸಾವುಕಾರರು, ಸಾವುಕಾರ ಹೆಂಡ್ತೀನು ಅಂತಾನ. ಅದಕ್ಕೆ ಕಾಂತಗೆ ಹುಡುಗಿ ನೋಡ್ಕೊಂಡು ಮದ್ವೆ ಮಾತುಕತೆ ಆಡ್ಕೊಂಡು ಹೋಗೋಣ ಅಂತಾನ ತಾಂಬೂಲ ತಾಂಬ ಬಂದಿದ್ದಾರೆ. ಹಾ ಬಾ ಕುಕ್ಕಪ್ಪ.
ಓ ಹೌದಾ, ತುಂಬ ಸಂತೋಷ ಮಾವ. ಇಬ್ರು ಮಕ್ಕಳು ಚೆನ್ನಾಗಿದ್ರಾ? ನೇತ್ರ ಆಮೇಲೆ ಅತ್ತೆ ಎಲ್ಲ ಚೆನ್ನಾಗಿದ್ರಾ?
ಹೂನಪ್ಪ, ಎಲ್ಲರೂ ಚೆನ್ನಾಗಿದ್ರು. ಹಾಂ, ನಿನ್ನ ಮಕ್ಕಳು ಇಬ್ಬರೂ ಚೆನ್ನಾಗಿದ್ದಾರೆ. ಹಾಂ, ನಿನ್ನ ಹೆಂಡ್ತಿನೂ ಚೆನ್ನಾಗಿದ್ದಾಳೆ. ಆದರೆ ನಾವಿಲ್ಲಿಗೆ ಬಂದಿರೋ ವಿಷಯ ನೇತ್ರಮ್ಮಗೆ ಗೊತ್ತಿಲ್ಲ.
ಪರವಾಗಿಲ್ಲ ಬಿಡ್ರಿ ಮಾವ. ಹಾಂ, ನೇತ್ರನ್ಗೆ ಸೂಜಿನ ಕಾಂತನಿಗೆ ಕೊಟ್ಟು ಮದುವೆ ಮಾಡೋದು ಇಷ್ಟ ಇಲ್ಲ. ಹ್ಞೂ, ಹೇಳಿದ್ರೆ ಸುಮ್ಮನೆ ಬೇಜಾರು ಮಾಡ್ಕೊಂತಾಳೆ, ಅವಳಿಗೇನು ಹೇಳಕ್ ಹೋಗ್ಬೇಡ್ರಿ. ಹಾಂ
ಓ ಹೇಳ್ದಲೆ ಅದು ಹೆಂಗಪ್ಪ ಮದುವೆ ಮಾಡೋಕ್ಕಾಗುತ್ತೆ, ಹೋಗ್ಲಿ ಬಿಡು. ಅಲ್ಲ, ಅವಳಿಗೆ ಏನಂದರೆ ಒಂದು ಸ್ವಲ್ಪ ಸಿಟ್ಟು, ನಮ್ಮ ನನ್ನ ಎರಡನೇ ಹೆಂಡ್ತಿ ಮತ್ತು ಅವ್ರ ಮಕ್ಳನ್ನ ಕಂಡ್ರೆ ನಮ್ಮ ನೇತ್ರಮ್ಮಗೆ ಸಿಟ್ಟು, ಅದಕ್ಕೆ ಅವಳು ಬೇಡ ಅಂತನ ಹೇಳ್ತಾಳೆ. ಅದರಲ್ಲಿ ಏನೈತಿ, ಹೇಳಿದ್ರಾಯ್ತು, ಅವರಿಬ್ಬರು ಇಷ್ಟಪಟ್ಟವ್ರೆ, ನಾವು ಇಷ್ಟಪಟ್ಟಿದ್ದೀವಿ, ಒಳ್ಳೆ ಹುಡುಗಿ ಮದುವೆ ಮಾಡ್ಕೊಂತೀವಿ ಅಂತನ ಹೇಳಿರಾಯ್ತು ಬಿಡು. ಹಾಂ, ಹೇಳ್ದಲೆ ಅದು ಹೆಂಗೆ ಮದುವೆ ಮಾಡೋಕ್ಕಾಗುತ್ತೆ ಹೇಳು.
ಅಲ್ಲ ಹೇಳಿ ಮಾವ, ಆದರೆ ಈಗ ಸದ್ಯಕ್ಕೆ ಮದುವೆ ಮಾತುಕತೆ ಆಡಿದ್ವಿ ಅಂತ ಹೇಳೋದು ಬೇಡ, ಸುಮ್ಮನೆ ಬೇಜಾರು ಮಾಡ್ಕೊಂತಾಳೆ, ಬೇಜಾರು ಮಾಡ್ಕೊಂಡು ಆಮೇಲೆ ಅದನ್ನೇ ಯೋಚನೆ ಮಾಡ್ಕೊಂಡ್ರೆ ಮಕ್ಕಳಿಗೆ ಹಾಲಿಲ್ದಂಗೆ ಆಗ್ತವೆ ಅಂತಾನ. ಹಾಂ, ಅದಕ್ಕೆ ಅದನ್ನೇ ಅಮ್ಮ ಹೇಳ್ತಾ ಇತ್ತು, ಹಾಲಿಲ್ದಂಗೆ ಆಗ್ತವೆ, ಸುಮ್ಮನೆ ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳಿ ನಾವು ಹೇಳೋದು ಬೇಡ, ಮದುವೆ ಎಲ್ಲ ಮಾಡ್ಬೇಕಾದ್ರೆ ಒಂದೇ ಸಲ ಹೇಳಿದ್ರಾಯ್ತು ಅಂತನ ಹೇಳ್ತಾ ಆಯ್ತು ನಮ್ಮಮ್ಮಯ್ಯ. ಅದಕ್ಕೆ ನಾನು ಹಂಗೆ ಹೇಳಿದ್ದು.
ಹೌದು ಸಾವುಕಾರ್ರೆ, ನೀವು ಮದ್ವೆ ಮಾತುಕತೆಗೆ ಬಂದಿರೋದು ನಿಮ್ಮ ಮನೆಗೆ ಗೊತ್ತಿಲ್ಲ ತಾನೇ?
ನಾ ನಮ್ಮ ಮನ್ಯಾಗ ನಾನೇನು ಏನು ಹೇಳಲಿಲ್ಲ, ನನ್ನ ಹೆಂಡ್ತಿ ಇದ್ಲು, ಏನು ಕೇಳಲಿಲ್ಲ ಅವಳು. ಸುಮ್ಮನೆ ಅದೇ ಬಂದೆ, ಎಲ್ಲಿಗೋ ಹೋಗ್ಬೇಕು ಕೆಲಸ ಐತೆ ಅಂತಾನ, ಎಲ್ಲಿಗೆ ಅಂತ ಏನು ಕೇಳಲಿಲ್ಲ. ನಮ್ಮ ಪೊದ್ದು ಗೊತ್ತು, ಪೊದ್ದು ಏನಾದರೂ ಹೋಗಿ ಹೇಳಿರ್ತಾಳೋ ಏನೋ ನೇತ್ರಂಗೆ.
ಹೌದಲ್ವಾ, ಪದ್ದುನು ಇದ್ಲು, ನಾವು ಮಾತು ಮದ್ವೆ ಮ- ಮಾತುಕತೆ ಆಡಕ್ ಹೋಗ್ತೀವಿ ಹಿಂಗೆ ಹೆಣ್ಣು ನೋಡಕ್ಕೆ ಅಂತ ಹೇಳಿ ಹೋಗ್ತೀವಿ ಅಂತ ಹೇಳಿದ್ವಿ ಪದ್ದು ಹತ್ರ. ಅವಳು ಹೇಳಿರ್ತಾಳೋ ಏನೋ. ಆದ್ರೂ ಪದ್ದು ಮಾತಿನ ಮೇಲೆ ನೇತ್ರನ್ಗೆ ಅಷ್ಟು ನಂಬಿಕೆ ಬರಲ್ಲ. ಹಾ, ಆ, ನಾವು ಯಾರಾದ್ರೂ ಬಾಯ್ ಬಿಟ್ರೆ ಅವಳು ನಂಬ್ತಾಳೆ. ಪದ್ದು ಹೇಳಿದ್ರೆ ನಂಬಿದ್ರು ನಂಬೋ ನಂಬಿರ್ಬೋದೇನೋ. ಆ, ನಾವೇ ಹೇಳಿದ್ರಾಯ್ತು, ನಾವೇನೋ ಬೇರೆ ಮಾತಾಡ್ತಿದ್ವಿ, ಅದನ್ನ ಕೇಳಿಸ್ಕೊಂಡು ಹಂಗೆ ಹೇಳೋಳೆ ಅಂತ ಹೇಳಿರಾಯ್ತು. ಹಾ, ನೇತ್ರಂಗೆ. ಹೌದು ಸಾವ್ಕಾರ್ರೆ, ಈಗ ಹೇಳಕ್ ಹೋಗ್ಬೇಡ್ರಿ ನೇತ್ರಮ್ಗೆ, ಯಾಕೆಂದ್ರೆ ಹುಡುಗರು ಬೇರೆ ಸಣ್ಣವು, ಹಾಲು ಕಮ್ಮಿ ಆದ್ರೆ ಆಮೇಲೆ ಅದೇ ಯೋಚನೆ ಮಾಡ್ಕೊಂಡು ಹಾ ಸುಮ್ಮನೆ ಸಿಟ್ಟು ಮಾಡ್ಕೊಂತಾಳೆ ಮನೆಯವ್ರ ಮೇಲೆಲ್ಲನ, ನಿಮ್ಮ ಮೇಲೂ ಸಿಟ್ಟು ಮಾಡ್ಕೊಂತಾಳೆ, ಆ, ಅದೆಲ್ಲ ಬೇಡ ಅಂತಾನೆ. ಒಂದೇ ಸಲ ಮದ್ವೆ ತಾರೀಖು ಕುರ್ತಾಕ್ಸ್ಬಿಟ್ಟು ಆಮೇಲೆ ಹೇಳಕ್ಕಾಗುತ್ತೆ ನಿಧಾನಕ್ಕೆ. ಹಾ ಹೌದು ಕಣ್ರಿ, ಈ ಶಾಂತಕ ಹೇಳ್ತಾ ಇರೋದು ಸರಿಯಾಗಿ ಐತಿ. ಹಾ, ನೇತ್ರಗೆ ಇವಾಗ ಹೇಳೋದ್ ಬೇಡ, ಎಲ್ಲಿಗೋ ಹೋಗಿದ್ವಿ ಅವ್ರ ತವ್ರ ಮನೆಗೆ ಹೋಗಿದ್ವಿ ಅಂತನ ಹೇಳ್ರಿ ಸುಮ್ನೆ. ಹಾ, ಯಾಕೆ ಅಂತಂದ್ರೆ ಏನೋ ಸ್ವಲ್ಪ ಕೆಲಸ ಇತ್ತು ಹೇಳ್ ಕಳ್ಸಿದ್ರು, ಅದಕ್ಕೆ ಹೋಗಿದ್ವಿ ಅಂತ ಹೇಳ್ರಿ.
ಪೊದ್ದು ಏನಾದರೂ ಹೇಳಿದ್ರಿ? ಹಾಂ,
ಅಯ್ಯೋ, ಅವಳೇನು ಹೇಳಿರಲ್ಲ ಅನ್ಸುತ್ತೆ, ಹೇಳಿದ್ರು ಅವಳ ಮಾತ್ ಮೇಲೆ ನೇತ್ರಗೆ ನಂಬಿಕೆ ಇಲ್ಲ ಬಿಡ್ರಿ. ಹಾ, ಪದ್ದು ಹೇಳಿದ್ರೆ ನಂಬಲ್ಲ. ಆ, ಅದಕ್ಕೆ ನೀವ್ ಹೇಳಿದ್ರೆ ನಂಬಿಕೆ ಬರುತ್ತೆ, ಅದಕ್ಕೆ ನೀವು ಹೇಳಕ್ ಹೋಗ್ಬೇಡ್ರಿ. ಹಿಂಗೆ ಏನ್ಕೋ ತವ್ರ ಮನೆಗೆ ಹೋಗಿದ್ವಿ, ಏನಕ್ಕ ಹೇಳ್ ಕಳ್ಸಿದೆ ಅವ್ರ ಅಣ್ಣ ಯಾರು ಅಂತ ಹೇಳ್ರಿ ಅಷ್ಟೇನೆ.
ಹೌದಾ, ಸರಿ ಆಯಿತು ಬಿಡು. ಆ, ಅದು ಸರಿನೇ. ಆ ನೇತ್ರಮ್ಗೆ ಇಷ್ಟ ಇಲ್ಲ, ಆ, ಇರೋ ಸತ್ಯನ ಹೇಳಿದ್ರೆ ಅದೇ ಕೊರಗಿಕ್ಕೆಂತಾಳೆ. ಹಂಗೆ ಮಾಡೋಣ ಬಿಡು. ಹಾಂ, ಅಷ್ಟೊತ್ತಿಗೆ ಮದುವೆ ತಾರೀಕೆಲ್ಲ ಆಗೋಷ್ಟೊತ್ತಿಗೆ ಒಂದು ತಿಂಗಳ ಆಗ್ತವೆ. ಅಷ್ಟೊತ್ತಿಗೆ ಹೆಂಗೋ ನಿಧಾನವಾಗಿ ತಿಳಿಸಿ ಹೇಳಿದ್ರಾಯ್ತು. ಹಾಂ, ಈಗ ಇದ್ದಕ್ಕಿದ್ದಂಗೆ ಹೇಳೋದು ಬೇಡ.
ಅಮ್ಮ ಅಮ್ಮ, ಯಾಕೆ ಅಲ್ಲೇ ಇಟ್ಕೊಂಡು ನಿಂತಿದ್ಯಾ? ಕೊಡ್ಬಾ, ಬಾ ಕೊಡ್ಬಾ. ಅಯ್ಯೋ ತಾಳಮ್ಮ, ನೀನೇ ಕೊಡು. ಏ ಸುಮ್ಮನೆ ಬಾರಿ, ಏನು ಹೊಸ್ದಾಗಿ ನೋಡ್ತಾ ಇದ್ದಾಳೆ ಏನೋ ಅಮ್ಮಂಗೆ ನಾಚ್ಕೊಂತ ಇದ್ದಾಳೆ. ಹ್ಮ್, ಬಾ ಕೊಡ್ಬಾ.
ಬಾರೆ ಸೂಜಿ, ಕೊಡ್ಬಾ ಕೊಡ್ಬಾ ಬೇಗ.
ತಗೊಳ್ಳಿ ಕಾಫಿ. ಮಾವ ತಗೊಳ್ಳಿ ನೀವು. ನಿಮ್ ಸೂಜಿ ನಮಗೆ ತುಂಬಾ ಇಷ್ಟ ಆದ್ಲು ಶಾಂತಮ್ಮರೇ. ಹಾ, ಒಳ್ಳೆ ಗುಣ, ಬುದ್ಧಿವಂತೆ ಕೂಡ. ಹೌದಾ, ನಮಗೂ ನಿಮ್ ಸಂಬಂಧ ಬೆಳ್ಸಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಹಾ ಆ.
ಹೆಂಗೋ ನೀವು ನಾವು ಒಪ್ಕೊಂಡಿರೋದಕ್ಕೆ ಈಗ ನನ್ನ ಮಗಳು ನಿಮ್ಮ ಮನೆಗೆ ಬಂದಿದ್ದಾಳೆ, ನಿಮ್ಮ ಮಗಳು ನಮ್ಮ ಮನೆಗೆ ಬರ್ತಾಳೆ ಕಣ್ಶಾಂತಮ್ಮ. ಹಾಂ,
ಹ್ಞೂ ಸಾವ್ಕಾರ್ರೆ, ನಿಮ್ಮ ಮನೆಗೆ ಬರ್ತಾಳೆ. ಆ,
ಆದ್ರೂ ನೇತ್ರಮ್ಮಗೂ ಒಂದು ವಿಷಯ, ಈ ವಿಷಯ ಹೇಳ್ಬೇಕು ಅಂತ ಅನಿಸುತ್ತೆ ಶಾಂತಮ್ಮರೇ. ಹಾಂ, ಹೇಳ್ದಲೇ ನಾವು ಮದುವೆ ಮಾಡೋದು ಸರಿ ಇರಲ್ಲ ಅಂತ.
ಅಯ್ಯೋ ಸಾವ್ಕಾರ್ರೆ, ನಾವೇನೇನು ಅವಳನ್ನ ಬಿಟ್ಟು ಮದುವೆ ಮಾಡೋಕ್ಕಾಗತ್ತಾ? ಹಾಗಲ್ಲ ತಾನೆ. ಈಗ ಸದ್ಯಕ್ಕೆ ಹೇಳೋದ್ ಬೇಡ, ಹಿಂಗೆ ಈ ಮಾತುಕತೆ ಆಡಿದೀವಿ ಮದ್ವೆದ ಹೆಣ್ಣು ನೋಡಕ್ ಹೋಗಿದ್ವಿ ಅಂತ ಹೇಳ್ಬೇಡ್ರಿ ಅಂತ ಹೇಳ್ದೆ ಅಷ್ಟೇನೆ. ಹಾ, ಅದ್ ಬಿಟ್ರೆ ನಾನೇನ್ ನೇತ್ರ ಹೇಳ್ಬಾರ್ದು ಅಂತ ಅಲ್ಲ, ಈಗ ಸದ್ಯಕ್ಕೆ ಬೇಡ. ಈಗಿನ ಏರಿಗೆ ಆಗೈತೆ, ಅವಳ ಮನ್ಸಿಗೆ ಯಾಕೆ ಬೇಜಾರು ಮಾಡ್ಕೊಂತಾಳೆ, ನಾನು ಬೇಡ ಅಂದ್ರೂ ಮದುವೆ ಮಾಡ್ತಾ ಇದ್ದಾರೆ ಇವರು ಅಂತ ನಿಮ್ಮ ಮೇಲೂ ನನ್ನ ಮೇಲೂ ಎಲ್ಲರ ಮೇಲೂ ಬೇಜಾರು ಮಾಡ್ಕೊಂತಾಳೆ. ಅದಕ್ಕೆ ಆಮೇಲೆ ಮಕ್ಕಳಿಗೆ ಹಾಲು ಪಾಲು ಇಲ್ದಂಗ ಅದಾವು ಅಂತ ಅಷ್ಟೇನೆ. ಹಾ, ಆಮೇಲೆ ಮದುವೆ ತಾರೀಕೆಲ್ಲ ಕುರ್ತಾಕ್ಸಿದ್ಮೇಲೆ ಹೇಳಕ್ಕಾಗುತ್ತೆ ನಿಧಾನವಾಗಿ ಅಂತ. ಹಾ, ಅಷ್ಟೊತ್ತಿಗೆ ಒಂದು ತಿಂಗಳ ಆಗ್ತವೆ, ಒಂದು ತಿಂಗಳು ಬಾಣ್ತಿ ಆಗ್ತಾಳೆ, ಆಮೇಲೆ ಹೇಳಿದ್ರೆ ನಡೆಯುತ್ತೆ, ಆವಾಗ ಅರ್ಥ ಮಾಡ್ಕೊಂತಾಳೆ ಅಂತಾನ. ಹಾ ಹೌದು ಕಣ್ರಿ, ಈ ಯಾವ್ದು ಅಲ್ದೇನೆ ಅವಳಿ ಜವಳಿ ಎರಡು ಮಕ್ಕಳಾಗಿದಾವೆ ಅಂತದ್ರಾಗೆ ಹಾಲು ಕಮ್ಮಿ ಆದ್ರೆ ಆ ಹುಡುಗರು ತಿರ್ಗಾ ಬಡವ ಆಗ್ತವೆ. ಹಾ, ನಾವ್ ಎಷ್ಟೇ ಒಯ್ಯಾಲ್ ಒಯ್ದ್ರು ತಾಯಲ್ಲಿ ಎದೆ ಹಾಲು ಕುಡ್ದಂಗ ಆಗಲ್ಲ. ಅದೇನೋ ಹೇಳ್ತಾರಲ್ಲ, ಎಷ್ಟೇ ಗಿಡಗಳಿಗೆ ನೀರ್ ಇಕ್ಕಿದ್ರು ಮಳೆ ಬಂದಂಗ ಆಗಲ್ಲ ಅಂತಾನ. ಹಂಗೆ ಮತ್ತೀಗ ತಾಯಿ ಹಾಲು ಕುಡಿದ್ರೇನೆ ಮಕ್ಕಳು ಚೆನ್ನಾಗಿರೋದು. ಅದಕ್ಕೆ ಆ ಅಕ್ಕ ಹೇಳ್ತಾ ಇರೋದು ಸರಿಯಾಗಿ ಐತೆ. ಈಗ ಸದ್ಯಕ್ಕೆ ಏನು ಹೇಳಕ್ ಹೋಗ್ಬೇಡ್ರಿ. ಹಾ, ಮದ್ವೆ ಆ, ದಿನಾಂಕ ಹತ್ರಕ್ಕೆ ಬಂದಾಗ ತೀರಾ ಹೇಳಕ್ಕಾಗುತ್ತೆ. ಹಾ.
ಸರಿ ಸರಿ ಆಯಿತು, ಹಂಗೆ ಮಾಡೋಣ ಹೇಳ್ರಿ. ಹಾಂ.
ಸರಿ ಸಾವ್ಕಾರ್ರಿ, ಒಂದು ಒಳ್ಳೆ ದಿವಸನ ನೀವೇ ಕೇಳ್ಕೊಂಬರ್ರಿ, ಇಲ್ಲ ನಾನು ಆದ್ರೂ ಕೇಳ್ಕೊಂಬರ್ತೀನಿ. ಯಾವತ್ತಾದ್ರೂ ಒಂದು ಒಳ್ಳೆ ದಿವಸ ಇಟ್ಕೊಂಡು ಮದುವೆ ಮುಗಿಸ್ಬಿಡೋಣ. ಹಾ.
ಮದ್ವಿಗೇನು ಅವಸರ, ನಿಧಾನಕ್ಕೆ ಮಾಡೋಣ ಹೇಳ್ರಿ. ಹಾಂ, ಎಲ್ಲ ಹೊಂದ್ಸ್ಕೊಂಡು ನಿಧಾನಕ್ಕೆ ಮಾಡೋಣ. ನೇತ್ರ ಮುಗೋ ಅಷ್ಟೊತ್ತಿಗೆ ಒಂದು ತಿಂಗಳು ತುಂಬಲಿ, ತಿಂಗಳು ತುಂಬಿದ ಮೇಲೆ ಮಾಡೋಕ್ಕಾಗುತ್ತೆ. ಹಾಂ.
ಸರಿ ಸಾವ್ಕಾರ್ರಿ, ನೀವು ಹೇಳ್ದಂಗೆ ಆಗಲಿ. ಕುಡೀರಿ ಕಾಪಿನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.